ಹಾಯ್ ಹಲೋ ನಮಸ್ಕಾರ, ಬಿಗ್ ಬಾಸ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬೆಳಿಗ್ಗೆ ಬೆಳಿಗ್ಗೆಯ ಬಿಸಿ ಬಿಸಿ ಸುದ್ದಿ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಭಯಂಕರ ಕ್ಲಾಶ್ ಮರ್ರೆ. ಅದು ಕೂಡ ಯಾರು ಕೂಡ ಎಕ್ಸ್ಪೆಕ್ಟೆಡೇ ಮಾಡಲಿಕ್ಕಾಗದೇ ಇರುವಂಥ ರೀತಿಯಲ್ಲಿ ಕೊನೆಗೂ ಬಂದೇ ಬಿಡ್ತು. ಏನಿಲ್ಲ, ಸಿಂಪಲ್. ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಮತ್ತು ಅಶ್ವಿನಿಯವರ ನಡುವೆ ಒಂದು ಬಿರುಕು ಮೂಡಿದೆ. ಇದರಿಂದ ಸ್ನೇಹ ಕೂಡ ಒಡೆದು ಛಿದ್ರ ಛಿದ್ರವಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಬಿರುಕು ಮೂಡಲಿಕ್ಕೆ ಕಾರಣ ಏನು, ಯಾವ ಟಾಸ್ಕ್ನಲ್ಲಿ ಈ ರೀತಿ ಆಯಿತು, ಹಾಗಿದ್ರೆ ಅಟ್ ಪ್ರೆಸೆಂಟ್ ಲೈವ್ನಲ್ಲಿ ಯಾವ ರೀತಿಯಾಗಿ ಇದ್ದಾರೆ, ಇವರಿಬ್ಬರು ಕೂಡ ಮಾತಾಡ್ತಾ ಇದ್ದಾರೆ ಅಥವಾ ಇಲ್ವಾ, ಅದನ್ನು ಕೂಡ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ ಹಾಗಿದ್ರೆ ತಡ ಮಾಡದೆ ಪ್ರೋಮೋನ ರಿವ್ಯೂ ಮಾಡೋಣ ಮೊದಲಿಗೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆಯ ಸಾಯಂಕಾಲ ಒಂದು ಟಾಸ್ಕನ್ನು ಕೊಡ್ತಾರೆ ಬಿಗ್ ಬಾಸ್ ಮನೆಯ ಮಂದಿಗೆ. ಅದೇನಪ್ಪ ಅಂದರೆ, ನಿಮ್ಮ ನಿಮ್ಮ ಕಾಂಪಿಟೇಟರ್ನ ಚೂಸ್ ಮಾಡಿಕೊಂಡು ಅವರು ಈ ಮನೆಯಲ್ಲಿ ಇರಲಿಕ್ಕೆ ಅರ್ಹರ ಅಥವಾ ಅರ್ಹರಲ್ಲವೇ ಅದನ್ನು ಡಿಸ್ಕಸ್ ಮಾಡಿಬಿಟ್ಟು ಯಾಕೆ ಅವರು ಈ ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅದನ್ನು ಕೂಡ ಸಂಕ್ಷಿಪ್ತವಾಗಿ ನಿಮ್ಮದೇ ಸ್ವಂತ ಕಾರಣಗಳನ್ನು ಕೊಟ್ಟು ತಿಳಿಸಿ ಅಂತ ಹೇಳಿ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಡ್ತಾರೆ. ಎಲ್ಲರೂ ಕೂಡ ಅವರವರ ಕಾಂಪಿಟೇಟರ್ನ ಚೂಸ್ ಮಾಡ್ಕೊಳ್ತಾರೆ. ಮೇ ಬಿ ಅದು ಟಾಸ್ಕ್ನ ಮುಖಾಂತರ ಕೂಡ ಚೂಸ್ ಆಗಿರಬಹುದು. ಆದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತೆ ಜಾಹ್ನವಿಯವರಿಗೆ ಕಾಂಪಿಟೇಟರ್ ಆಗಿ ಅಶ್ವಿನಿಯವರೇ ಬರ್ತಾರೆ. ಇದು ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಹಾಗೆ ಹೊರಗಡೆ ವೀಕ್ಷಕರು ಕೂಡ ನೋಡ್ತಾ ಇದ್ರು. ಕೊನೆಗೂ ಅದು ಬಂದೇ ಬಿಡ್ತು. ಇವಾಗ ಒಬ್ಬರ ಬಗ್ಗೆ ಒಬ್ಬರು ಮಾತಾಡುವ ಹಾಗಿಲ್ಲ, ಅವ್ರನ್ನ ಇವರು ವಿರೋಧ ಮಾಡಲೇಬೇಕು. ಹಾಗಾಗಿನೇ ಅವ್ರ ಮಧ್ಯೆ ಇವಾಗ ಬೆಂಕಿ ಹತ್ಕೊಂಡಿದೆ. ಇನ್ನು ಈ ಒಂದು ಟಾಸ್ಕ್ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂದರೆ, ಮೊದಲಿಗೆ ಅಶ್ವಿನಿ ಅವರು ಅವರ ಕಾಂಪಿಟೇಟರ್ ಆಗಿರುವಂತಹ ಜಾಹ್ನವಿ ಅವರನ್ನು ಸ್ಟ್ಯಾಂಡ್ನ ಮೇಲೆ ಹೋಗಿ ನಿಲ್ಲಿಸಬೇಕು. ಅಲ್ಲಿ ಜಾಹ್ನವಿಯವರು ಅವರನ್ನು ಅವರು ಡಿಪೆಂಡ್ ಮಾಡ್ಕೊಳ್ಬೇಕು, ನಾನು ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು, ಹಾಗೆ ಅಶ್ವಿನಿ ಅವರು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೋಗಬೇಕು ಅಂತ ಹೇಳಿ. ಅದೇ ಸೇಮ್ ರಿಟರ್ನ್ ಆಗಿ ಅಶ್ವಿನಿ ಅವರು ಕೂಡ ಅವರನ್ನು ಅವರು ಡಿಪೆಂಡ್ ಮಾಡ್ಕೊಳ್ಬೇಕು, ನಾನು ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು, ಹಾಗೆ ಜಾಹ್ನವಿ ಯಾಕೆ ಬಿಗ್ ಬಾಸ್ ಮನೆಯಿಂದ ಹೋಗಬೇಕು ಅಂತ ಹೇಳಿ. ಈ ರೀತಿಯಾಗಿ ಟಾಸ್ಕ್ ಶುರುವಾಗುತ್ತೆ. ಇನ್ನು ಮೊದಲಿಗೆ ಅಶ್ವಿನಿಯವರು ಜಾನ್ವಿ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ಅವರ ಒಂದು ಮಾತನ್ನು ಶುರು ಮಾಡ್ತಾರೆ. ನನಗೆ ಯಾಕೋ ನನ್ನ ಒಂದು ಬಿಗ್ ಬಾಸ್ ಮನೆಯಲ್ಲಿ ನನ್ನ ಆಟಕ್ಕೆ ಜಾಹ್ನವಿ ಅಡ್ಡಗಾಲನ್ನ ಹಾಕ್ತಾ ಇದ್ದಾರೆ, ಅಂದರೆ ನನಗೆ ಯಾಕೋ ಅವರು ನನ್ನ ಜೊತೆ ಇರುವಂಥದ್ದು ಸರಿ ಕಾಣಿಸ್ತಾ ಇಲ್ಲ. ನಿಜ ಹೇಳಬೇಕು ಅಂದರೆ ಇತ್ತೀಚೆಗೆ ಜಾಹ್ನವಿಯ ಫ್ರೆಂಡ್ಶಿಪ್ಪಿಂದ ನನ್ನ ವೈಯಕ್ತಿಕ ಆಟಕ್ಕೆ ಕಳಂಕ ಬಂದಿದೆ. ಇನ್ನು ಹೊರಗಡೆ ಇರುವಂಥ ಪ್ರೇಕ್ಷಕರಿಗೂ ಕೂಡ ಇದೇ ರೀತಿ ಅನ್ನಿಸ್ತಾ ಇರ್ಬೋದು. ಹಾಗಾಗಿನೇ ಕಿಚ್ಚ ಸರ್ ವೀಕೆಂಡ್ನಲ್ಲಿ ನನಗೆ ಇದನ್ನ ಹೇಳುವಂತಹ ಪ್ರಯತ್ನವನ್ನು ಪಟ್ಟಿದ್ದಾರೆ. ನನಗೆ ಇವಾಗ ಅದು ಅರ್ಥ ಆಗಿದೆ. ಸೊ ನನಗೆ ಈ ಒಂದು ಫ್ರೆಂಡ್ಶಿಪ್ನ ಮುಂದುವರಿಸುವಂತಹ ಯಾವುದೇ ನೆಸೆಸಿಟಿ ಇಲ್ಲ ಅಂತ ಹೇಳಿ ಮೊದಲಿಗೆ ಅವರ ಮಾತನ್ನು ಶುರು ಮಾಡ್ತಾರೆ. ಅದನ್ನು ಡಿಪೆಂಡ್ ಮಾಡ್ಕೊಳ್ಬೇಕಲ್ವ ಇವಾಗ ಜಾಹ್ನವಿ ಅವರು ಕೂಡ ಅವರ ಮಾತನ್ನು ಶುರು ಮಾಡ್ತಾರೆ. ಇನ್ನು ಅಶ್ವಿನಿಯವರ ಮಾತಿಗೆ ತಿರುಮಂತ್ರವಾಗಿ ಜಾನ್ವಿ ಅವರು ಅವರನ್ನು ಡಿಪೆಂಡ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ನಾನು ಇಲ್ಲಿ ಯಾರನ್ನು ಕೂಡ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಬಂದಿಲ್ಲ, ನನ್ನ ವೈಯಕ್ತಿಕ ಆಟವನ್ನು ನಾನು ಆಡ್ತಾ ಇದ್ದೀನಿ. ಹೌದು, ಕೆಲವೊಮ್ಮೆ ನಾನು ಅಶ್ವಿನಿ ಅವರ ಜೊತೆಗೆ ಇದ್ದಿರಬಹುದು, ಹಾಗಂತ ಹೇಳಿ ನನ್ನ ವೈಯಕ್ತಿಕ ನಿರ್ಧಾರವನ್ನು ನಾನೇ ತಗೊಂಡಿದ್ದೀನಿ, ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ. ಕೆಲವೊಮ್ಮೆ ಕೆಲವೊಂದು ನಿರ್ಧಾರಗಳು ಅವರ ಒಂದು ವೈಯಕ್ತಿಕ ನಿರ್ಧಾರ ಆಗಿರುತ್ತೆ, ಅದು ಕೂಡ ಗೇಮ್ನ ಒಂದು ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಹಾಗಂತ ಹೇಳಿ ಅದನ್ನು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಾನು ಅವರಿಗೆ ಬಕೆಟ್ ಇಡ್ತಾ ಇದ್ದೀನಿ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದು ತಪ್ಪಾಗ್ಬಿಡುತ್ತೆ. ಕೆಲವೊಮ್ಮೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವರ ಆಟ ಸ್ಲೋ ಆಗಿ ಶುರುವಾಗ್ಬೋದು, ಕೆಲವರ ಆಟ ಸ್ಪೀಡಾಗಿ ಕೂಡ ಶುರುವಾಗ್ಬೋದು. ಆದರೆ ಆ ಒಂದು ಆಟವನ್ನು ಅವರು ಯಾವ ರೀತಿಯಾಗಿ ಹೋಗಿ ಮುಗಿಸ್ತಾರೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ನಾನು ನನ್ನ ಆಟವನ್ನು ಸರಿಯಾದ ದಿಕ್ಕಿನಲ್ಲಿ ಆಡ್ತಾ ಇದ್ದೀನಿ ಅಂತ ಹೇಳಿ ಅಶ್ವಿನಿ ಅವರ ಮಾತಿಗೆ ಜಾಹ್ನವಿಯವರು ಕೌಂಟರ್ನ ಕೊಡ್ತಾರೆ. ಇನ್ನು ಅಶ್ವಿನಿ ಮತ್ತೆ ಶುರು ಮಾಡ್ತಾರೆ. ಇನ್ನು ಜಾನ್ವಿ ಮಾತಿಗೆ ಕೌಂಟರ್ ಕೊಡುವ ಹಾಗೆ ಅಶ್ವಿನಿ ಹೇಳ್ತಾರೆ, ಅಂದರೆ ನೀವು ನನ್ನನ್ನು ಬಳಸ್ಕೊಂಡು ನನ್ನನ್ನು ಮುಂದೆ ಬಿಟ್ಟು ಹಿಂದ್ಗಡೆ ನಿಂತ್ಕೊಂಡು ಮಜಾ ತಗೊಳ್ಳುವಂಥ ಪ್ರಯತ್ನ ಪಡ್ತಾ ಇದ್ರಿ. ಹಾಗೆ ನನ್ನನ್ನು ಬಿಗ್ ಬಾಸ್ ಮನೆಯಿಂದ ಈ ಒಂದು ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ ಹಾಗಿದ್ರೆ ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡಿದಾಗ ಆ ಮಾತಿಗೆ ಜಾಹ್ನವಿ ಹೇಳ್ತಾರೆ, ಇರ್ಬೋದು, ಅದು ಕೂಡ ಸ್ಟ್ರಾಟಜಿಯ ಒಂದು ಭಾಗ ಕೂಡ ಆಗಿರ್ಬೋದು, ವೈಯಕ್ತಿಕ ಆಟದ ಒಂದು ಭಾಗ ಕೂಡ ಆಗಿರ್ಬೋದು ಅಂತ ಹೇಳಿ ಹೇಳಿದಾಗ, ಹಾಗಿದ್ರೆ ನನಗೆ ಈ ಒಂದು ಸ್ನೇಹವನ್ನು ಮುಂದುವರಿಸುವಂಥ ಅವಶ್ಯಕತೆ ಇಲ್ಲ, I think ನಾವು ಈ ಒಂದು ಫ್ರೆಂಡ್ಶಿಪ್ಪನ್ನು ಇಲ್ಲಿಗೆ ಕಟ್ ಮಾಡುವಂಥದ್ದು ತುಂಬಾ ಒಳ್ಳೆಯದು ಅಂತ ಹೇಳಿ ಅಶ್ವಿನಿ ಅವರು ಜಾಹ್ನವಿ ಅವರಿಗೆ ಹೇಳ್ತಾರೆ. ಈ ಮೂಲಕವಾಗಿ ಇವರಿಬ್ಬರ ಸ್ನೇಹದ ಮಧ್ಯೆ ಒಂದು ಬಿರುಕಂತೂ ಖಂಡಿತವಾಗ್ಲೂ ಮೂಡಿದೆ.